ಮಾಡ್ತಾ ಇಲ್ಲ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ರೈತರ ಸಲುವಾಗಿ ರೈತ ನೀತಿ, ರೈತರು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಕೊಡಬೇಕು, ಸೌಳು ಜೋಳು ಕೊಡಬೇಕು, ನೀರಾವರಿ ಯೋಜನೆಗಳು ಮಾಡಿಕೊಡ್ಬೇಕು. ಅಲ್ಲಿ ನೋಡ್ರಿ, ಅರವತ್ತೈದು ಸಾವಿರ ಎಕರೆಗೆ ನಾವು ಬಸವೇಶ್ವರ ಯಾತ್ ನೀರಾವರಿ ಒಯ್ಲಕತ್ತಿದ್ದೆವು. ಹದಿನೇಳರಾಗ ಪ್ರಾರಂಭ ಮಾಡಿದೆವು ಆ ಯೋಜನೆ. ಇನ್ನೂ ನೀರು ಓದ್ ಕೊಡ್ಲಾಕ ನಾವು. ಅವು ಆ ಹಕ್ಕಿಗತೆ ಕೂತಿದಾವ, ಇಂದ ಬರ್ತೈತಿ ನೀರು, ನಾಳೆ ಬರ್ತೈತಿ, ನಾಡ್ದು ಬರ್ತೈತಿ, ಜನ ಕೂತಿದ್ದಾರೆ. ಒಂದು ನೂರು ಸಲ ಹೋರಾಟವನ್ನು ನಾನು ಅಸೆಂಬ್ಲಿಯಲ್ಲಿ ಮಾಡಿದ್ದೇನೆ ಬಸವೇಶ್ವರ ಯಾತ್ ನೀರಾವರಿ ಸಲುವಾಗಿ. ಇಪ್ಪತ್ತೇಳು ಸಾವಿರ ಹೆಕ್ಟರ್, ಅರವತ್ತೈದು ಸಾವಿರ ಎಕರೆ ಹಜಾರ್ ಆ ಭಾಗದಾಗ ನೀರಾವರಿ ಆತೈತಿ. ಯಾಕೆ ಇದಕ್ಕೆ ಒತ್ತ ಒತ್ತು ಕೊಡಂಗಿಲ್ಲ ರೈತರ? ನಮ್ಮ ಸರ್ಕಾರ ಒತ್ತು ಕೊಡ್ಬೇಕಲ್ಲ ಅದಕ್ಕೆ. ಅದಕ್ಕಾಗಿ ಈ ರೈತರ ಏನ್ ನಾವು ತೊಂದರೆಯಲ್ಲಿದ್ದೀವಿ, ಸರ್ಕಾರದವರು ನಮ್ಮ ತೊಂದರೆಗೆ ಮುಂದೆ ಬಂದದ್ದಾದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಸಮಯ ಭಾಳ ಆಯ್ತು, ನಾನು ಭಾಳ ಮಾತಾಡಿ ನಾನು, ಯಾಕಂದ್ರೆ ನನಗಿನ.